Hello everyone, welcome to the class. Okay, ನಾವು ಅಮ್ಮ ಗದ್ಯ ಭಾಗವನ್ನು ನೋಡ್ತಾ ಇದ್ವಿ. ಇಲ್ಲಿ ನೋಡಿ, ನಾವು ಲಾಸ್ಟ್ ಕ್ಲಾಸಲ್ಲಿ ಲೇಖಕರು ಅಂದರೆ you are ಅನಂತಮೂರ್ತಿಯವರ ಮನೆಯಲ್ಲಿ ಮಳೆಗಾಲದಲ್ಲಿ ಯಾವ ರೀತಿಯ ಒಂದು ವಸ್ತುಗಳನ್ನು ಸಂಗ್ರಹ ಮಾಡಿ ಇಡ್ತಾ ಇದ್ರು, ಮಳೆಗಾಲಕ್ಕಾಗಿ ಯಾವ ರೀತಿ ಸಿದ್ಧತೆಗಳನ್ನು ಅವರು ಮಾಡ್ಕೊಳ್ತಾ ಇದ್ರು ಅನ್ನೋದ್ರ ಬಗ್ಗೆ ಅಭ್ಯಾಸ ಮಾಡಿದ್ದೀವಿ. ಇವತ್ತಿನ ತರಗತಿಯಲ್ಲಿ ನಾವೇನು ಮಾಡೋಣ ಅಂದರೆ, ಬೇಸಿಗೆಯ ಸಮಯದಲ್ಲಿ ಅಥವಾ ಬೇಸಿಗೆಗಾಲದಲ್ಲಿ, ಬೇಸಿಗೆ ಬರೋಕ್ಕಿಂತ ಪೂರ್ವದಲ್ಲಿ ಅಥವಾ ಬೇಸಿಗೆ ಬಂದ ಮೇಲೆ ಅವರು ಯಾವ್ಯಾವ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ರು ಅಥವಾ ಬೇಸಿಗೆ ಸಮಯದಲ್ಲಿ ಏನೇನು ತಿಂಡಿ ವಸ್ತುಗಳನ್ನು ಮಾಡ್ತಾ ಇದ್ರು ಅನ್ನೋದನ್ನು ಇವತ್ತಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿ ನೋಡ್ರಿ, ಬೇಸಿಗೆಯಲ್ಲಿ ನಮ್ಮಮ್ಮ ಮಳೆಗಾಲದ ದಿನಗಳಿಗೆಂದು ಹಪ್ಪಳ, ಸಂಡಿಗೆಯಂತಹ ಅನೇಕ ತಿಂಡಿಗಳನ್ನು ಒಣಗಿಸಿ ಇಡುತ್ತಿದ್ರು. ಮಳೆಗಾಲದಲ್ಲಿ ಏನಾಗುತ್ತಂದ್ರೆ ಚಳಿ ಇರುತ್ತೆ, ಏನಾದರೂ ಖಾರ ಖಾರ, ಕುರುಕುರು, ಬಿಸಿ ಬಿಸಿ ಇಂಥ ಒಂದು ತಿಂಡಿ ತಿನಿಸುಗಳನ್ನು ತಿನ್ಬೇಕನ್ನುವಂಥ ಆಸೆ ಪ್ರತಿಯೊಬ್ಬರಿಗೂ ಕೂಡ ಆಗುತ್ತೆ. ಅದೇ ರೀತಿಯಲ್ಲಿ ಲೇಖಕರ ತಾಯಿ ಏನು ಮಾಡ್ತಾಯಿದ್ರು ಅಂತಂದ್ರೆ, ಆ ಬೇಸಿಗೆ ಕಾಲದಲ್ಲಿನೇ ಮಳೆಗಾಲಕ್ಕಾಗಿ, ಮಳೆಗಾಲದಲ್ಲಿ ತಿನ್ನುವ ತಿಂಡಿ ಪದಾರ್ಥಗಳಿಗಾಗಿ ಯಾವಾಗ ಸಿದ್ಧತೆ ಮಾಡ್ಕೊಳ್ತಿದ್ರು ಅಂದರೆ ಬೇಸಿಗೆ ಕಾಲದಲ್ಲಿ. ಅಂದರೆ ಅವಾಗಲೇ ಮಾಡಿಡೋದು ಅಂತಲ್ಲ, ಒಣಗಿಸಿ ಅಂದರೆ ಹಪ್ಪಳ, ಸಂಡಿಗೆ, ಅನೇಕ ತಿಂಡಿಗಳನ್ನು ಏನು ಮಾಡ್ತಾಯಿದ್ರು ಅಂತಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಬೇಸಿಗೆ ಕಾಲದಲ್ಲಿನೇ ಒಣಗಿಸಿ ಅವುಗಳನ್ನು ಸಂಗ್ರಹ ಮಾಡಿ ಇಡ್ತಾಯಿದ್ರು. ಮನೆಯ ಹಿರಿಯರಿಗೆ ಮಾತ್ರ ಗೊತ್ತಿದ್ದ ಕೆಲವು ಔಷಧೀಯ ಗುಣಗಳ ಸೊಪ್ಪುಗಳನ್ನು ಬೇಯಿಸಿ ನಿತ್ಯ ಊಟದಲ್ಲಿ ಬಳಸುತ್ತಿದ್ದರು. ಅಂದರೆ ಮನೆಯ ಹಿರಿಯರಿಗೆ ಗೊತ್ತಿರುವಂಥ ಇನ್ನೊಂದು, ಹಿಂದೆ ಹೆಂಗಿತ್ತಂತಂದರೆ ಹಿಂದಿನ ಕಾಲದಲ್ಲಿ ಅಥವಾ ನಮ್ಮ ಹಿರಿಯರು ಎಲ್ಲ ಔಷಧಿಗಳನ್ನು ಅವ್ರಿಗೆ ಹಾಸ್ಪಿಟ್ಲ್ ಆಗಿರ್ಬೋದು ಅಥವಾ ಮೆಡಿಸಿನ್ಗಳ ಅವಶ್ಯಕತೆ ಇರ್ತಾ ಇರಲಿಲ್ಲ. ಅವ್ರಿಗೆ ಏನೇ ಕಾಯಿಲೆ ಕಷಾಯ ಬಂದರೂ ಕೂಡ ಅವ್ರೇನು ಮಾಡ್ತಿದ್ರು ಅಂತಂದರೆ ನಮ್ಮ ನಿಸರ್ಗದಲ್ಲಿನೇ ಸಿಗುವಂತಹ ಸೊಪ್ಪುಗಳನ್ನು ಔಷಧಿಯಾಗಿ ಬಳಸ್ಕೊಳ್ತಾ ಇದ್ರು. ಇಲ್ಲಿ ಕೂಡ ಇವ್ರ ತಾಯಿ ಏನು ಮಾಡ್ತಿದ್ರು ಅಂದ್ರೆ ಅವ್ರ ಹಿರಿಯರಿಗೆ ಗೊತ್ತಿರುವಂಥ ಕೆಲವು ಔಷಧೀಯ ಗುಣಗಳ ಸೊಪ್ಪುಗಳನ್ನು ಬೇಯಿಸಿ ನಿತ್ಯನೂ ಊಟದಲ್ಲಿ ಬಳಸ್ತಾ ಇದ್ರು. ಅಂದು ಎರಡನೇ ಮಹಾಯುದ್ಧದ ಕಾಲ. ಎರಡನೇ ಮಹಾಯುದ್ಧದ ಕಾಲ ಯಾವಾಗ ನಡೀತು? ಎರಡನೇ ಮಹಾಯುದ್ಧ 1939ರಿಂದ 45ರವರೆಗೆ ಎರಡನೇ ಮಹಾಯುದ್ಧ ನಡೆಯುತ್ತೆ. ಅವಾಗ ಎರಡನೇ ಮಹಾಯುದ್ಧದ ಒಂದು ಸಮಯ, ಕೆರೆ ಕೊಪ್ಪದಲ್ಲಿ ಅಂಗಳದ ಆಚೆ ಮನೆಯನ್ನು ಆಕ್ರಮಿಸಲು ಹೊಂಚುತ್ತಾ ಇರುವ ಅರಣ್ಯವಿತ್ತು. ನಸುಕಿನಲ್ಲಿ ಎದ್ದು ಮನೆಯೆದುರು ಅರಣ್ಯದ ಅಂಚಿನಲ್ಲಿ ಇದ್ದ ರಂಜದ ಮರವೊಂದರಿಂದ ನೆಲದ ಮೇಲೆ ಚೆಲ್ಲಿರುತ್ತಿದ್ದ ನಕ್ಷತ್ರದ ಆಕಾರದ ರಂಜದ ಹೂಗಳನ್ನು ಆರಿಸುವುದು, ದುರ್ವೆಯನ್ನು ಹುಲ್ಲಲ್ಲಿ ಹುಡುಕಿ ಹುಲ್ಲಲ್ಲಿ ಹುಡುಕಿ ಕಿತ್ತು ತರುವುದು, ಕೇದಿಗೆ ಅರಳಿದೆಯೇ, ಮರದ ಮೇಲಿನ ಗೂಡಲ್ಲಿ ಮೊಟ್ಟೆ ಮರಿಯಾಗಿದೆ ಎಂದು ಬಿದಿರಿನ ಸಂದಿಯಿಂದ ನಿತ್ಯ ನೋಡುವುದು ನನಗೆ ಖುಷಿಯ ಸಂಗತಿಗಳು. ಇಲ್ಲಿ ಲೇಖಕರು ಹೇಳ್ತಾರೆ, ಅಂದರೆ ಕೆಲವು ಅವರ ತಾಯಿಯ ವಿಚಾರಗಳನ್ನು ಹೇಳಿದರು. ಹಪ್ಪಳ, ಸಂಡಿಗೆ ಒಂದು ತಿಂಡಿಗಳನ್ನು ಒಣಗಿಸಿ ಬೇಸಿಗೆ ಕಾಲದಲ್ಲಿ ಇಡ್ತಾ ಇದ್ರು. ಅದ್ರ ಜೊತೆಗೆ ಅವರ ದಿನನಿತ್ಯ ಊಟದಲ್ಲಿ ಏನಂತಂದರೆ ಔಷಧೀಯ ಗುಣವುಳ್ಳಂಥ ಸೊಪ್ಪುಗಳನ್ನು ಬಳಸ್ತಾ ಇದ್ರು ಅಂತ. ನಂತರ ಏನು ಇಲ್ಲಿ ಹೇಳ್ತಾರೆ ಅಂತಂದರೆ, ಲೇಖಕರು ತಾವು ಯಾವ್ಯಾವ ಒಂದು ಚಟುವಟಿಕೆಗಳನ್ನು ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಅವಾಗ ಏನಂತಂದ್ರೆ ಅವ್ರು ಇನ್ನೂ ಚಿಕ್ಕ ವಯಸ್ಸು, ಅಂದರೆ 1939ರಲ್ಲಿ ಆವಾಗ ಎರಡನೇ ಮಹಾಯುದ್ಧದ ಒಂದು ಕಾಲ. ಆ ಒಂದು ಸಮಯದಲ್ಲಿ ಹೇಳ್ತಾರೆ ತಾವು ಯಾವ ರೀತಿಯ ಒಂದು ದಿನನಿತ್ಯದ ಕೆಲಸ ಕಾರ್ಯಗಳನ್ನು ಅಥವಾ ಚಟುವಟಿಕೆಗಳನ್ನು ಏನು ಮಾಡ್ತಾ ಇದ್ರು ಅಂತ. ಕೆರೆಕೊಪ್ಪದಲ್ಲಿ, ಅಂದರೆ ಅವ್ರ ಊರು ಯಾವುದು ಅಂದರೆ ಕೆರೆಕೊಪ್ಪ, ಅವ್ರ ತಾಯಿ ತಂದೆ ಇರುವಂಥದ್ದು. ಕೆರೆಕೊಪ್ಪದಲ್ಲ ಅಂಗಳದ ಆಚೆ ಮನೆಯನ್ನು ಆಕ್ರಮಿಸಲು ಹೊಂಚುತ್ತಾ ಇರುವ ಅರಣ್ಯವಿತ್ತು. ಅಂದರೆ ಏನು, ಅವ್ರ ಮನೆ ಎಲ್ಲಿತ್ತು ಅಂತಂದರೆ ಅರಣ್ಯದ ದಂಡೆ. ಅವ್ರ ಮನೆಯಿಂದ ಹೊರಗೆ ಬಂದರೆ, ಒಳಗಿಂದ ಹೊರಗಡೆ ಅಂಗಳಕ್ಕೆ ಬಂದರೆ ಅರಣ್ಯದಲ್ಲಿನೇ ಇದೇವಿ ಅನ್ನುವಂತಹ ಒಂದು ಸಂಗತಿ ಅವ್ರಿಗೆ ಗೊತ್ತಾಗ್ತಾ ಇತ್ತು. ಅದಕ್ಕೆ ಇಲ್ಲಿ ಮನೆಯನ್ನು ಆಕ್ರಮಿಸಲು ಹೊಂಚುತ್ತಾ ಇರುವ ಅರಣ್ಯವಿತ್ತು. ಅಂದರೆ ಇನ್ನೇನು ಬಿಟ್ಟರೆ ಅರಣ್ಯ ಏನು ತಮ್ಮ ಮನೆಯನ್ನೇ ಆವರಿಸಿಕೊಳ್ಳುತ್ತೆ ಅನ್ನುವಂಥ ಒಂದು ಪರಿಸ್ಥಿತಿಯಲ್ಲಿ ಅಥವಾ ಆ ರೀತಿಯ ಒಂದು ಅರಣ್ಯ ಇತ್ತು. ಬೆಳಗಿನ ಸಮಯದಲ್ಲೇ ಎದ್ದು ಅವ್ರು ಏನು ಹೇಳ್ತಾ ಇದ್ರು, ಮನೆ ಎದುರಿಗೆ ಅರಣ್ಯದ ಅಂಚಿನಲ್ಲಿ, ಅಂದರೆ ಅರಣ್ಯದ ಕೊನೆಯಲ್ಲಿ ಯಾವ ಮರಗಳಿದ್ದು ಅಂತಂದರೆ ರಂಜದ ಮರಗಳಿದ್ದು. ಆ ರಂಜದ ಮರದಿಂದ ನೆಲದ ಮೇಲೆ ಏನು ಮಾಡಿದ್ವು ಅಂತಂದ್ರೆ ಆ ರಂಜದ ಹೂ ಹೆಂಗಿರ್ತಾವೆ ಅಂದ್ರೆ ನಕ್ಷತ್ರ ಆಕಾರದಲ್ಲಿ ಇರ್ತಾವೆ, ಅಂದರೆ ಸ್ವಸ್ತಿಕ ಆಕಾರ ಈ ರೀತಿಯಾಗಿ. ಆ ರಂಜದ ಹೂಗಳೆಲ್ಲ ಏನಾಗಿದ್ವು ಅಂತಂದರೆ ಆ ಅಂಗಳದ ತುಂಬ ನಕ್ಷತ್ರ ಆಕಾರದ ರಂಜದ ಹೂಗಳು ಬಿದ್ದಿರುತ್ತಿದ್ದು, ಅಂದರೆ ಚೆಲ್ಲಿರ್ತಿದ್ದು. ಅವುಗಳನ್ನು ಬೇಗನೆ ನಸುಕಿನೊಳಗೆ ಎದ್ದು ಅದನ್ನು ಆರಿಸೋದು ಒಂದು ಕೆಲಸ. ಇನ್ನೊಂದು ದುರ್ವೆಯನ್ನು ಹುಲ್ಲಲ್ಲಿ ಹುಡುಕಿ ಕಿತ್ತು ತರೋದು. ದುರ್ವೆ ಅಂತಂದರೆ ಇಲ್ಲಿ ಕರಿಕೆ ಅಂತ ಹೇಳ್ತೀವಿ ಅಥವಾ ಗರಿಕೆ ಅಂತಲೂ ಕೂಡ ಹೇಳ್ತೀವಿ. ಗರಿಕೆ ಇದು ಎಲ್ಲರಿಗೂ ಕೂಡ ನಮ್ಮ ಸೈಡ್ ಗೊತ್ತಿರುವಂತಹ ಒಂದು ಹುಲ್ಲು. ಅದೇನಿರುತ್ತಂದ್ರೆ ಹುಲ್ಲುಗಳ ಮಧ್ಯದಲ್ಲಿ ಬೆಳೆದಿರತ್ತೆ. ಆ ಹುಲ್ಲುಗಳ ಮಧ್ಯದಲ್ಲಿನೇ ಇರುವಂತಹ ಕರಿಕೆ ಅಥವಾ ಗರಿಕೆ ಅಂತ ಏನು ಹೇಳ್ತೀವೋ ಅದನ್ನು ಕಿತ್ಕೊಂಡು ಬರೋದು. ಅದು ಯಾಕಂತಂದರೆ ಪೂಜೆಕ್ಕಾಗಿ ಬಳಸ್ತಾ ಇದ್ರು, ಅದೊಂದು ಕೆಲಸ. ಅದರ ಜೊತೆಗೆ ಕೇದಿಗೆ ಅರಳಿದೆಯೇ, ಇದು ಒಂದು ಪೂಜೆಗೆ ಬೇಕಾದಂತಹ ಒಂದು ಶ್ರೇಷ್ಠವಾದಂಥ ಹೂವು ಅಂತ ಹೇಳ್ಬೋದು. ಕೇದಿಗೆ ಹೂವು ಒಳ್ಳೆ ಪರಿಮಳ ಭರಿತವಾದಂಥ ಹೂವು ಇರುತ್ತೆ. ಇನ್ನೊಂದು ತೆನೆಯ ರೀತಿಯ ಆಕಾರದಲ್ಲಿ ಇದೈತೆ, ಎಲ್ಲರೂ ನೋಡಿದ್ದೀರಾ ಅಂತ ಅನ್ಕೊಂತೀನಿ. ಅದ್ರ ಜೊತೆಗೆ ಮರದ ಮೇಲಿನ ಗೂಡಲ್ಲಿ ಮೊಟ್ಟೆ ಮರಿಯಾಯಿತೆ ಎಂದು ಬಿದಿರಿನ ಸಂದಿಯಿಂದ ನಿತ್ಯ ನೋಡೋದು. ಅಂದರೆ ಬಿದಿರು ಅವ್ರ ಮನೆ ಹತ್ರ, ಅಂದರೆ ಕಾಡಲ್ಲಿ ಇರೋದ್ರಿಂದ ಅಥವಾ ಮಲೆನಾಡಿನಲ್ಲಿ ಇರೋದ್ರಿಂದ ಬಿದಿರು ಜಾಸ್ತಿ ಇರುತ್ತೆ. ಬಿದಿರಿನ ಬಿದಿರಲ್ಲಿ ಏನು ಮಾಡ್ತಿದ್ವು ಅಂತಂದರೆ ಪಕ್ಷಿಗಳು ಗೂಡನ್ನು ಕಟ್ತಾ ಇದ್ವು. ಆ ಬಿದಿರಲ್ಲಿನ ಏನು ಮಾಡ್ತಾ ಅದು ಹಬ್ಬಿರುತ್ತೆ. ಆ ಕಟ್ಟಿಗೆಯ ಸಂದಿನಲ್ಲಿ ನಿಂತ್ಕೊಂಡು ಆ ಮರಿಗಳು ಏನಾರ ಮೊಟ್ಟೆ ಮರಿ ಆಗೈತೇನು, ಆ ಪಕ್ಷಿಗಳಿಟ್ಟಂಥ ಮೊಟ್ಟೆಗಳು ಮರಿ ಆಗಿವೆಯಾ ಅಂತ ಹೇಳಿ ಇಣುಕಿ ನೋಡುವ ಒಂದು ಕೆಲಸನೂ ಕೂಡ ಅವ್ರದ್ದಾಗಿತ್ತು. ನನಗೆ ಖುಷಿಯ ಸಂಗತಿಗಳು ಇವೆಲ್ಲವೂ ಕೂಡ ಖುಷಿ ಸಂಗತಿ ಅಂತ ಹೇಳ್ತಾರೆ. ಏನು, ಬೇಗನೆ ಎದ್ದು ಮನೆ ಅಂಗಳದಲ್ಲಿ ಬಿದ್ದಂಥ ರಂಜದ ಹೂಗಳನ್ನು ಆರಿಸೋದು, ಅದರ ಜೊತೆಗೆ ಅವರು ದರ್ಬೆ ಗರಿಕೆಯನ್ನು ಹುಲ್ಲಿನಲ್ಲಿ ಗರಿಕೆಯನ್ನು ಹುಡುಕೊಂಡು ಬರೋದು, ಕೇದಿಗೆ ಅರಳಿದೆಯೇ ಅಂತ ನೋಡೋದು, ಬಿದಿರಿನ ಮರದಲ್ಲಿ ಅಥವಾ ಬಿದಿರಿನಲ್ಲಿ ಮೊಟ್ಟೆ ಮರಿಯಾಗಿವೆಯಾ ಅಂತ ಇಣಿಕಿ ಹಾಕಿ ನೋಡೋದು, ಈ ರೀತಿ ನಿತ್ಯ ಕೆಲಸಗಳು ಅವ್ರಿಗೆ ಖುಷಿಯನ್ನು ನೀಡುವಂಥ ಸಂಗತಿಗಳು ಅಂತ ಹೇಳ್ತಾರೆ. ದುರ್ವೆಯನ್ನು ಅಜ್ಜನಿಗೆ ಪೂಜೆಗೆ ಕೊಟ್ಟು, ಅಂದರೆ ಕರಿಕೆಯನ್ನು ಅಜ್ಜನಿಗೆ ಪೂಜೆಗಾಗಿ ಕೊಟ್ಟು ಅಮ್ಮ ಕಡುಗೋಲಿನಿಂದ ಮೊಸರು ಕಡಿಯುವಾಗ ಏಳು ನಾರಾಯಣನೇ ಏಳು ಲಕ್ಷ್ಮೀ ರಮಣ ಎಂಬ ಹಾಡನ್ನು ಹೇಳುವುದನ್ನು ಆಲಿಸುತ್ತಾ ರಂಜದ ಹೂವನ್ನು ಬಾಳೆಯ ನಾರಿನಲ್ಲಿ ಪೋಣಿಸುತ್ತಾ ಕೃಷ್ಣಪ್ಪಯ್ಯ ಮೇಷ್ಟ್ರಿಗಾಗಿ ಆತಂಕದಲ್ಲಿ ಕಾಯುತ್ತಾ ಇವತ್ತು ಮೇಷ್ಟ್ರಿಗೆ ಜ್ವರ ಬರಲಿ ದೇವರೇ ಎಂದು ಮನಸ್ಸಿನಲ್ಲಿ ಪ್ರಾರ್ಥಿಸುತ್ತಾ ಇರುವುದೇ ನನ್ನ ಬಾಲ್ಯದ ಪುನರಾವರ್ತಿತ ದೈನಿಕವಾಗಿತ್ತು. ಇದು ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ನಡೆಯುವಂಥ ಒಂದು ಸಂಗತಿನ ಅಂತ ಹೇಳ್ತೀವಿ. ಯಾರು ಕೂಡ ಶಿಕ್ಷಕರಿಗಾಗಿರ್ಬೋದು, ಶಾಲೆಗಾಗಿರ್ಬೋದು ಇಷ್ಟಪಟ್ಟು ಮಾಡಲ್ಲ ಅಂತ. ಎಲ್ಲರೂ ಕೂಡ ಆ ಒಂದು ಚಿಕ್ಕ ವಯಸ್ಸಿನಲ್ಲಿ ಎಲ್ಲರಲ್ಲಿ ಇರುವಂಥ ಒಂದು ಗುಣ ಅಂತಲೇ ಹೇಳ್ಬೋದು. ಇಲ್ಲೇನಂದರೆ ಅವ್ರ ತಾಯಿ ಬೆಳಗ್ಗೆ ಏನು ಮಾಡ್ತಿದ್ರು ಅಂದರೆ ಕಡಗೋಲಿಂದ ಮೊಸರನ್ನು ಕಡಿದು ಮಜ್ಜಿಗೆ ಮಾಡಿ ಬೆಣ್ಣೆಯನ್ನು ತೆಗಿತಾ ಇದ್ರು. ಅವಾಗ ಒಂದು ಹಾಡವನ್ನು ಹೇಳ್ತಾ ಇದ್ರು, ಇದು ಇಂಪಾರ್ಟೆಂಟು, ಏಳು ನಾರಾಯಣನಿಗೆ ಏಳು ಲಕ್ಷ್ಮೀ ರಮಣ ಅಂತ ಹೇಳಿ ಒಂದು ಹಾಡನ್ನು ಹಾಡ್ತಾ ಇದ್ರು. ಅದನ್ನು ಕೇಳಿಸ್ಕೊಳ್ಳೋದು ಕೂಡ ಈ ಲೇಖಕರ ಒಂದು ಕೆಲಸ. ಅದರ ಜೊತೆಗೆ ಆ ರಂಜದ ಹೂವನ್ನು ಬಾಳೆಯ ನಾರಿನಲ್ಲಿ ಪೋಣಿಸುತ್ತಾ, ಅಂದರೆ ಬಾಳೆ ದಿಂಡು ಅಂತ ಸಿಗುತ್ತೆ, ಬಿಳಿದು, ಅಂದರೆ ಆ ದಿಂಡು ಅಂದ್ರೆ ಏನು, ಉದ್ದಕ್ಕೆ ಇರುವಂಥ ಒಂದು ಕಾಂಡ ಅಂತಲೂ ಕೂಡ ಹೇಳ್ತೀವಿ. ಅದನ್ನು ಸುಲ್ದಂಗೆ ಸುಲ್ದಂಗೆ ಅಥವಾ ಗೆಜ್ಜೆ ಅಂತಲೂ ಕೂಡ ಕರಿತೀವಿ ಅದನ್ನು. ಬಿಳಿದೊಂದಿರುತ್ತೆ ಒಳಗಡೆ, ಅದನ್ನ ಮೇಲಿನ ಪದರಗಳನ್ನು ತೆಗೆದಾಗ ಈ ಒಳಗಡೆ ಬಿಳಿ ಪದರಗಳು ಬರ್ತಾ ಹೋಗ್ತಾವೆ. ಒಟ್ಟು ಅದರಲ್ಲಿರುವಂಥ ಆ ಒಂದು ನಾರನ್ನು ಸಣ್ಣದ ದಾರದ ರೀತಿಯಲ್ಲಿ ಅದನ್ನು ಕಟ್ ಮಾಡ್ಕೊಂಡು ಇವ್ರು ಏನು ಮಾಡ್ತಿದ್ರು, ಆ ಹೂಗಳನ್ನು ಪೋಣಿಸ್ತಾ ಇದ್ರು. ಇನ್ನೊಂದು ಅವ್ರ ಶಿಕ್ಷಕರು ಯಾರಾಗಿದ್ರು, ಕೃಷ್ಣಪ್ಪಯ್ಯ ಮೇಷ್ಟ್ರು. ಅವರು ಬರ್ತಾರ ಅನ್ನುವಂಥ ಒಂದು ಭಯದೊಳಗೆ ಅವರು ಅವರನ್ನು ಕಾಯ್ತಾ ಇರ್ತಿದ್ರು. ಇನ್ನೊಂದು ಅವ್ರು ಏನು ಅವರು ಶಾಪ ಹಾಕ್ತಿದ್ರು ಅಂದ್ರೆ, ಏನು ದೇವರಲ್ಲಿ ಏನು ಕೇಳ್ಕೊಳ್ತಿದ್ರು ಅಂತಂದರೆ, ಇವತ್ತು ಮೇಷ್ಟ್ರಿಗೆ ಜ್ವರ ಬರಲಿ ಅಂತ. ಅಂದರೆ ಮೇಷ್ಟ್ರಿಗೆ ಜ್ವರ ಬಂತು ಅಂತಂದ್ರೆ ಅವ್ರ ಮನೆಗೆ ಬರೋದು ತಪ್ಪುತ್ತೆ, ಅವರು ಬೈಯೋದು ಅಥವಾ ಹೊಡೆಸ್ಕೊಳ್ಳೋದು ತಪ್ಪುತ್ತೆ, ಅವರಿಂದ ಪಾಠ ಕೇಳೋದು ಕೂಡ ತಪ್ಪುತ್ತೆ, ನಾನೇನು ಮಾಡ್ಬೋದು, ಆಟ ಆಡ್ಬೋದು ಅನ್ನುವಂಥ ಒಂದು ಮನಸ್ಸಿಚ್ಛೆ ಅವ್ರದ್ದಾಗಿತ್ತು. ಅದಕ್ಕೆ ಅವ್ರಿಗೆ ಜ್ವರ ಬರಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಈಗಿನ ಮಕ್ಕಳು ಏನು ಕೇಳ್ಕೊಳ್ತಾರೋ ಅಂತಂದರೆ, ತಮಗೆ ಜ್ವರ ಬರಲಿ ಅಥವಾ ಯಾರಾದರೂ ಸಾಯಲಿ, ಸ್ಕೂಲ್ ರಜೆ ಯಾರಾದರೂ ಸತ್ತರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಸತ್ತರೆ, ಮರಣ ಹೊಂದಿದರೆ ಸ್ಕೂಲ್ ರಜಾ ಕೊಡ್ತಾರೆ. ಅದ್ರ ಜೊತೆಗೆ ತಮಗೇನಾದರೂ ಆರಾಮ್ ತಪ್ಪಿದರೆ ಸ್ಕೂಲ್ ರಜಾ ಕೊಡ್ತಾರೆ. ಇಲ್ಲಿ ಯಾರಾದರೂ ಅವ್ರ ಶಿಕ್ಷಕರು ಒಬ್ರಿಗೆ ಆರಾಮ್ ತಪ್ಪಿತು ಅಂದರೆ ಸ್ಕೂಲ್ ರಜಾ ಕೊಡಲ್ಲ. ಆದರೆ ಇಲ್ಲಿ ಕೃಷ್ಣಪ್ಪಯ್ಯ ಮೇಷ್ಟ್ರು ಏನು ಮಾಡ್ತಿದ್ರು ಅಂದರೆ ಅವರೊಬ್ಬರೇ ಅವ್ರ ಮನೆಗೆ ಬರ್ತಾಯಿದ್ರು. ಅದಕ್ಕಾಗಿ ಅವ್ರಿಗೆ ಜ್ವರ ಬಂತು ಅಂತಂದರೆ ಅವತ್ತಿನ ಪಾಠ ಸುಳ್ಳಾಗ್ತಾ ಇತ್ತು. ಅದಕ್ಕಾಗಿ ಅವ್ರಿಗೆ ಜ್ವರ ಬರಲಿ ಅಂತ ಕೇಳ್ತಾ ಇದ್ದೀವಿ. ಆದರೆ ಈಗಿನ ಮಕ್ಕಳು ಏನು ಮಾಡ್ತಾರೆ, ತಮಗೆ ಅಂದರೆ ಮಕ್ಕಳಿಗೆ ಜ್ವರ ಬರಬೇಕು ಅಂತಾರೆ, ಇಲ್ಲಾಂದರೆ ಯಾವುದಾದ್ರೂ ದೊಡ್ಡ ವ್ಯಕ್ತಿಗಳು ಮರಣ ಹೊಂದಲಿ ಅಂತ ಬಯಸ್ತಾರೆ. ಇದೆಲ್ಲವೂ ಕೂಡ ತಪ್ಪು ಅಂತ ಹೇಳ್ತೀನಿ. ನಮ್ಮ ಕ್ಷಣದ ಸುಖಕ್ಕಾಗಿ ಇನ್ನೊಂದು ಜೀವವನ್ನು ಬಲೆ ಕೊಡೋದಾಗಿರ್ಬೋದು ಅಥವಾ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋದಾಗಿರ್ಬೋದು, ಎಷ್ಟರ ಮಟ್ಟಿಗೆ ಸರಿ ಅಂತ, ಅದು ತಪ್ಪು. ಅದಕ್ಕೆ ಅವರು ಏನು ಮಾಡ್ತಿದ್ರು, ತಮ್ಮ ಮನಸ್ಸಿನಲ್ಲಿನೇ ಪ್ರಾರ್ಥನೆ ಮಾಡ್ತಾಯಿದ್ರು. ತನ್ನ ಬಾಲ್ಯದ ಪುನರಾವರ್ತಿತ ದೈನಿಕವಾಗಿತ್ತು. ಇದೆಲ್ಲವೂ ಕೂಡ ಏನೇನು ಇವತ್ತು ಅಭ್ಯಾಸ ಮಾಡಿದೇವಲ್ಲ, ಇವು ಪ್ರತಿಯೊಂದು ಅಂಶಗಳು ಕೂಡ ಅವರು ಪ್ರತಿನಿತ್ಯ ಅವರು ಮಾಡುವಂತಹ ಕೆಲಸ. ದೈನಿಕ ಪುನರಾವರ್ತಿತ ಅಂದ್ರೆ ಪುನಃ ಇವತ್ತಾಯ್ತಾ ಮತ್ತೆ ನಾಳೆ ಅದೇ ಕೆಲಸ ಅದೇ ಕೆಲಸ, ಈ ರೀತಿ ಪುನರಾವರ್ತನೆ ರಿಪೀಟ್ ರಿಪೀಟ್ ಆಗ್ತಾ ಇತ್ತು ಅಂತ. ಇವತ್ತು ಹೇಳಿದಂಥ ಈ ಒಂದು ಗದ್ಯ ಭಾಗವನ್ನು ಓದಿ ಬೇಸಿಗೆ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಅದರ ಜೊತೆಗೆ ಒಂದು ದೈನಂದಿನ ಕೆಲಸಗಳ, ಲೇಖಕರ ದೈನಂದಿನ ಕೆಲಸಗಳು ಏನಾಗಿದ್ದವು ಅನ್ನೋದನ್ನು ಅಭ್ಯಾಸ ಮಾಡಿ. Okay, bye students.